ಹಲೋ ಫ್ರೆಂಡ್ಸ್, ಇವತ್ತು ನಾನು ಹೊಸ ಡಿಶನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬೋದು. ಇದು ಬ್ರೆಡ್ನಿಂದ ಮಾಡಿರುವಂಥ ಶಾನ್ವಿಜ್ ಸ್ಯಾಂಡ್ವಿಚ್ ಇದು ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಇದು ಹೊರಗಡೆ ಬಂಡಿಗಳಲ್ಲಿ ಸಿಗ್ತಾವಲ್ಲ, ಡಾಬಾ ಬಂಡಿಗಳಲ್ಲಿ, ಅದೇ ಥರದ ಟೇಸ್ಟ್ ಇದೆ. ಇದು ತುಂಬಾ ರುಚಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ. ಮೊದಲಿಗೆ ನಾನು ಇಲ್ಲಿ ಒಂದು ಪ್ಯಾನ್ ಕಾಯಕ್ಕಿಟ್ಟು ಮೂರು ನಾಲ್ಕು ಚಮಚಷ್ಟು ಎಣ್ಣೆ ಹಾಕಿದ್ದೀನಿ. ಅದರೊಳಗೆ ತುಂಬಿದ ಧನಿಯಾ, ಜೀರಿಗೆ, ಸಾಸಿವೆ ಹಾಕಿದ್ದೀನಿ ಮೊದಲಿಗೆ. ಆಮೇಲೆ ಅರಿಶಿಣ ಪುಡಿ, ಖಾರ ಪುಡಿ, ಉಪ್ಪು, ಧನಿಯಾ ಪೌಡ್ರ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಆಮ್ಚೂರು ಪೌಡ್ರ್ ಹಾಕಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ಬೇಯಿಸು ಹುರ್ಕೋಬೇಕು ಇದು. ಫ್ರೆಂಡ್ಸ್, ಇದು ಐದೇ ಐದು ನಿಮಿಷದಲ್ಲಿ ನಾವು ಮಾಡ್ಕೋಬೋದು. ಕುದಿಸಿಟ್ಕೊಂಡಿರೋಂಥ ಆಲೂಗಡ್ಡೆ ಇದ್ದರೆ ಸಾಕು, ತುಂಬಾ ಸುಲಭ ಮಾಡೋದು. ಈಗ ಇದಕ್ಕೆ ನಾನು ಕುದಿಸಿಟ್ಕೊಂಡಿರೋಂಥ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಮೊದಲಿಗೆ ನಾನು ಅದನ್ನು ಸ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ ಬೇಯಿಸಿ. ಒಂದು ಸಾರಿ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ, ಮಕ್ಕಳಿಗೂ ಕೂಡ. ಸಾಯಂಕಾಲ ಟೀ ಕಾಫಿ ಜೊತೆ ತುಂಬಾ ರುಚಿಯಾಗಿರುತ್ತೆ ಇದು. ನೋಡಿ, ಈ ಥರ ಕಲಿಸ್ಕೋಬೇಕು. ಈಗ ಇದಕ್ಕೆ ನಾನು ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲದ್ರೆ ಇಲ್ಲ. ನನ್ನ ಹತ್ರ ಮನೆಗಿತ್ತು ಹಾಕಿದ್ದೀನಿ ನಾನು. ನಿಮ್ಮ ಹತ್ರ ಇದ್ದರೆ ಹಸಿ ಬಟಾಣಿ ಹಾಕ್ಬೋದು, ಇಲ್ಲದ್ರೂ ಸ್ಕಿಪ್ ಮಾಡ್ಬೋದು, ಹಾಗೇ ಮಾಡ್ಬೋದು. ನೋಡಿ, ಈಗ ಎಲ್ಲನೂ ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ. ಇದು ಹಾಗೇ ಚಪಾತಿ ಜೊತೆಯೂ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ ಇದು. ಇಲ್ಲದ್ರೆ ಈ ಥರ ಮಾಡಿಕೊಂಡು ನಾವು ಪರೋಟ ಮಾಡ್ಬೋದು ಚಪಾತಿ ಹಿಟ್ಟಿನಿಂದ. ನೋಡಿ, ಈಗ ಹುರ್ಕೊಂಡಿದ್ದಾಯಿತು. ಇಲ್ಲಿ ನಾನು ಮೂರು ಪೀಸು ಬ್ರೆಡ್ ತೊಗೊಂಡಿದ್ದೀನಿ. ನೀವು ಯಾವುದಾದರೂ ತೊಗೊರಿ ಬ್ರೆಡ್ ಈ ಥರದ್ದು. ನಡುಕ ಎರಡು ಪೀಸು ಕಟ್ ಮಾಡಬೇಕು ಈ ಥರ.
ನೋಡಿ, ಈ ಥರ ಕಟ್ ಮಾಡಿಕೊಂಡು ಮೂರು ಪೀಸನ್ನು ಕಟ್ ಮಾಡ್ತಾಯಿದ್ದೀನಿ ಇಲ್ಲಿ ನಾನು. ಒಂದು ಬ್ರೆಡ್ಡಿನಲ್ಲಿ ಒಂದು ಸ್ಯಾಂಡ್ವಿಚ್ ಮಾಡ್ಬೋದು ನೋಡಿ ಈ ಥರ. ಈಗ ಇದಕ್ಕೆ ನಾನು ಆಗಲೇ ರೆಡಿ ಮಾಡಿಕೊಂಡ್ವಲ್ಲ ಆಲೂಗಡ್ಡೆ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಈಗ ಮೊದಲಿಗೆ ಇಲ್ಲಿ ಒಂದು ಚಮಚ ಬೇಸನ್ ಅಂದರೆ ಪುಗ್ಗಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅಜಿವಾನ ಹಾಕ್ತಾಯಿದ್ದೀನಿ. ಅಜಿವಾನನ ಕ್ರಷ್ ಮಾಡಿ ಹಾಕಿ, ಹಾಗಾದರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ ಅದು. ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ ಹಿಟ್ಟಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪನೇ ಅರಿಶಿಣ ಪುಡಿ ಹಾಕೀನಿ ನಾನಿಲ್ಲಿ. ಈಗ ಅಷ್ಟನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ ನಾನೀಗ. ನೋಡಿ ಈ ಥರ. ಸೊ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ತುಂಬಾ ತೆಳು ಇರಬಾರ್ದು ಇದು ಹಿಟ್ಟು, ತುಂಬ ಗಟ್ಟಿ ಕೂಡ ಇರಬಾರ್ದು. ನೋಡಿ ನಾನು ಯಾವ ಥರ ಕಲಸಿದ್ದೀನಿ. ಸ್ವಲ್ಪ ಸೋಡಾ ಪುಡಿ ಹಾಕಿದ್ದೀನಿ ನಾನು, ಒಂದು ಚಿಟಿಕೆಷ್ಟೇ ಹಾಕ್ರಿ, ಇಲ್ಲಂದರೆ ಎಣ್ಣೆ ಹಿಡಿದು ಬಿಡ್ತಾವವು. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನೋಡಿ ಈ ಥರ ಇರಬೇಕಷ್ಟೇ ಸಾಕು. ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಈ ಥರ. ಈಗ ಇದಕ್ಕೆ ನಾನು ಒಳಗಡೆ ಸ್ಟಫಿಂಗ್ ಮಾಡ್ತಾಯಿದ್ದೀನಿ ಆಲೂಗಡ್ಡೆಲಿಂದ. ನೋಡಿ ಅದನ್ನ ಮಸಾಲೆನ ತುಂಬ್ಕೋತಾ ಇದ್ದೀನಿ ನಾನು ಬ್ರೆಡ್ನಲ್ಲಿ. ಮಸಾಲೆ ನಿಮ್ಗೆ ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ನೋಡಿ ಈ ಥರ. ಈಗ ನಾನು ಇಲ್ಲಿ ಪುಗ್ಗಿ ಹಿಟ್ಟಿನಲ್ಲಿ ಕಲಸಿಟ್ಟಿರೋಂಥ ಹಿಟ್ಟಿನಲ್ಲಿ ಕರಿತಾ ಇದ್ದೀನಿ ಹಾಕಿಕೊಂಡು. ನೋಡಿ ಈ ಥರ ಸಣ್ಣ ಉರಿನಲ್ಲಿ ಹಾಕಿ ನೀವು.
ಈಗ ರೆಡಿಯಾದವು ಸ್ಯಾಂಡ್ವಿಚ್ಚನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ತುಂಬಾ ರುಚಿಯಾಗಿವ. ಎಣ್ಣೆ ಕೂಡ ಹಿಡ್ದಿಲ್ಲ ಇವು. ಹಿಟ್ಟು ತೆಳುವು ಆದರೆ ಎಣ್ಣೆ ಹಿಡಿದು ಬಿಡ್ತಾವ. ನೋಡಿ, ಈ ಥರ ರೆಡಿ ಆಯಿತು. ಈಗ ಮೇಲ್ಗಡೆ ನಾನು ಘಾಟಿಯ ಮಸಾಲ ಅಂತೇಳಿ ಸಿಗುತ್ತೆ, ಅದು ಹಾಕಿದ್ದೀನಿ ನಾನು. ವಡಾಪಾವ್ನಲ್ಲಿ ಹಾಕ್ಕೊಡ್ತಾರಲ್ಲ ಆ ಮಸಾಲ. ಈಗ ಟೊಮೊಟೊ ಸಾಸ್ ಜೊತೆಗೆ ಸರ್ವ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿದೆ ಇದು. ಒಂದು ಸಾರಿ ಮಾಡಿ ನೋಡಿ ನಿಮ್ಮ ಮನೆಯೊಳಗೆ ಹೇಗೆ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಬಾಯ್.